ಮೀನಿನ ಬದಲು ಮೊಸಳೆಗೆ ಬಂದು ನನ್ನ ಪ್ರಾಣನ ತೆಗೆದಲ್ಲ ಗೆಳೆಯ, ನನ್ನ ಪ್ರಾಣನ ತೆಗೆದಲ್ಲ ಗೆಳೆಯ. ಮುಂಜಾನೆಯ ಮಂಚಲ್ಲಿ, ಮುಂಜಾನೆಯ ಮಂಚಲ್ಲಿ ನನ್ನ ಬಾಳಕ ಮಂಚಾಗ್ತಂತ ನಾ ತಿಳ್ಕೊಂಡ್ರೆ ನನ್ನ ಬದುಕಿಗೆ ನಂಜಾದಲ್ಲ ಗೆಳೆಯ, ನಂಜಾದಲ್ಲ ಗೆಳೆಯ. ಎಣ್ಣೆ ಅಂತಾರ ತಿಳಿಯ, ಪಣತಿ ಅಂತಾರ ತಿಳಿಯ, ಎಣ್ಣೆ ಅಂತಾರ ತಿಳಿಯ, ಪಣತಿ ಅಂತಾರ ತಿಳಿಯ. ಬತ್ತಿಗೆ ಬೆಂಕಿ ಹಚ್ಚಿದ್ರ ನಿನ್ನ ಮನೆ ತುಂಬ ಬೆಳಕಾಗಿ ಇರ್ತಿದ್ನ ಗೆಳೆಯ, ಬೆಳಕಾಗಿ ಇರ್ತಿದ್ನ.
ಮಣಿ ಮುಂದ ಹಾಕಿ ಹಂದರ
ಹೌದಾ?
ನಡದೈತಿ ಬಾಳ ಸಡಗರ. ಮಣಿ ಮುಂದ ಹಾಕಿ ಹಂದರ ನಡದೈತಿ ಬಾಳ ಸಡಗರ. ಮರತೆಲ್ಲ ಜೀವದ ಗೆಳತಿ ಮೈಯಾನ ಈ ಪ್ರೀತಿ ಬಿಕ್ಕಿ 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 ಅಳವ್ಯಾಡ,
ಹೌದಾ? ಇಲ್ಲ
ಒಟ ಮರಿಬ್ಯಾಡ ಹೂಗಾರನ. ಬಿಕ್ಕಿ ಬಿಕ್ಕಿ ಅಳವ್ಯಾಡ, ಒಟ ಮರಿಬ್ಯಾಡ, ನೀ ಮರಿಬ್ಯಾಡ, ನೀ ಮರಿಬ್ಯಾಡ ಹೂಗಾರನ.
ನೀ ಚಂದ
ಬಂದಾಳೆಲ್ಲಿ ಕೊಚ್ಚರೆ ಕೊಚ್ಚರಿ.
ಸೊಮಕೊಂದ್ರ ಚಿಪ್ಪಾಡಿ ಊರ್ ಚಿಪ್ಪಾಡಿ ಯಾಕೆ
ಚಿಪ್ಪಾಡಿ ಹೇಳಿ ಚಿಪ್ಪಾಡಿ.
ನೀ ಚಂದನ ಚಿಟ ಗುಬ್ಬಿ, ನಿನಗಂದರ ತಪ್ಪಿಲ್ಲ. ನಗು ಮಾರಿ ಮುಖದ ಹುಡುಗ ಬಿಗು ಮಾರಿ ಒಪ್ಪಲ್ಲ. ತಪ್ಪಿ ಹುಟ್ಟಿಯ ನೀನ
ಆ
ಬೆಳ್ಳಕ್ಕಿ ನಾಚುವಂಗ ಬೆಳ್ಳಾಗ ನಿನ್ನ ಬಣ್ಣ, ಬೆಳ್ಳಕ್ಕಿ ನಾಚುವಂಗ ಬೆಳ್ಳಾಗ ನಿನ್ನ ಬಣ್ಣ, ಕೋಗಿಲೆ ನಾಚುವಂಗ, ಕೋಗಿಲೆ ನಾಚುವಂಗ, ಕಾಡಿಗೆಯ ಕಣ್ಣ, ರಕ್ತ ಪಕ್ಷಿ ನಾಚುವಂಗ ರಂಗೇರಿ ಗಂಗ ನಿನ್ನ, ರಕ್ತ ಪಕ್ಷಿ ನಾಚುವಂಗ ರಂಗೇರಿ ಗಂಗ ನಿನ್ನ.
ವಾ ನೀರ ತರಲಾಕ ಬಂದಿದ್ದಿ ಊರ ಹೊರಗಿನ ಬೋರಿಗೆ,
ಇಲ್ಲಂದವ್ರ ಯಾರು?
ಬ್ಯಾಡಂದ್ರು ನೀ ಸಿಲುಕಿಸಿದಿ ನಿನ್ನ ಪ್ರೀತಿ ಸುಲುವಿಗೆ. ನೀರ ತರಲಾಕ ಬಂದಿದ್ದಿ ಊರ ಹೊರಗಿನ ಬೋರಿಗೆ, ಬ್ಯಾಡಂದ್ರು ನೀ ಸಿಲುಕಿಸಿದಿ ನಿನ್ನ ಪ್ರೀತಿ ಸುಲುವಿಗೆ. ಹೊಕ್ಕಿದ್ದಿ ಅಲ್ಲ ಹುಡುಗಿ ನೀನು ಹೈಸ್ಕೂಲ್ ಸಾಲಿಗೆ, ನೀ ನೋಡ್ತಿದ್ದಿ ಹೋಗಾಗ ತಿರುಗಿ, ಹೇಳಿ ಕಳಿಸಿದ್ದಿ ನಿನ್ನ ಗೆಳತಿಗೆ, ನೀ ಹೋಗ್ತಿದ್ದಿ ಹೋಗಾಗ ತಿರುಗಿ, ಹೇಳಿ ಕಳಿಸಿದ್ದಿ ನಿನ್ನ ಗೆಳತಿಗೆ ಬಾ ಅಂತ ಸ್ವಾಮೇಶ್ವರ ಗುಡಿಗೆ.
ಹೌದಾ?
ಮರತಂಗ ಗೆಳತಿ ಆಗಲಿ.
ಬಿಡಿಸಾರ ನನ್ನ ಸಾಲಿ, ಬಡಿದಾರ ನಮ್ಮ ಮನೆಯಲ್ಲಿ, ಬಿಡಿಸಾರ ನನ್ನ ಸಾಲಿ, ಬಡಿದಾರ ನಮ್ಮ ಮನೆಯಲ್ಲಿ. ಏ ಗೆಳೆಯ, ನಮ್ಮ ಪ್ರೀತಿ
ಐಶು.
ಹಾ.
ಅಲ್ರಿ, ತಿಕೋಟ ಗೆಳೆಯರ ಬಳಗ ನಮ್ಮ ಅಲ್ಪ ಕಲೆಯನ್ನು ಕೊಂಡು 501 ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ. ಅವರಿಗೆ ಅನಂತ ಕೋಟಿ ಏ, ಇನ್ನು ಸಾಕ್ರಿ ಓಪ, ಗಪ್ರಿ. ನಮ್ಮ ಊರಿನ ಅವರು 50 ರೂಪಾಯಿ ಕೊಟ್ಟಿದ್ದಾರೆ, ಅವರಿಗೆ ತುಂಬಾ. ಮತ್ತು ನಮಗೂ 50 ರೂಪಾಯಿ ಕೊಟ್ಟಿದ್ದಾರೆ, ಅವರಿಗೆ ತುಂಬಾ ಧನ್ಯವಾದಗಳು. ಆತಾತ, ಒಟ್ಟ ಒಂದೇ ನಿಮಿಷನ. ನಮ್ಮ ಸುಶೀಲ್ ಕುಮಾರನ ಬೆಳಗುಲಿ ನಮ್ಮ ಅಲ್ಪ ಕಲೆಯನ್ನು ಕಂಡು 501 ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ. ಅವರಿಗೆ ಹೃದಯಪೂರ್ವಕ ಚಲೋ ಮಾಡಲಿ ದೇವರಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಕ್ಕದ್ದನ್ನ ನಾನು ಯಾವ ನಮ್ಮ ಬ್ರಹ್ಮದೇವರ ಮತ್ತು ಇಟೋಬಾನ ಈ ಸಮ್ಮುಖದಲ್ಲಿ ಈ ಮಾತನ್ನು ಹೇಳಬಯಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸುಶೀಲ್ ಬೆಳಗ್ಲಿ ಅವರು 101 ರೂಪಾಯಿ ಕೊಡ್ತಾರೆ, ಅವರಿಗೆ ತುಂಬಾ ತುಂಬಾ ಧನ್ಯವಾದಗಳು. ಹಾಗೂ ಸುಭಾಷ್
ಆತ ಆತಿನ್ನು ಇನ್ನು ಒಂದಾಯ್ತಪ್ಪ ಲಾಸ್ಟ.
ಪಾತ್ರೋಳಿ ಅವರು ಕೂಡ 50 ರೂಪಾಯಿ ಕೊಡ್ತಾರೆ, ಅವರಿಗೆ ತುಂಬಾ ತುಂಬಾ ಧನ್ಯವಾದಗಳು.
ಕೊಡುಗೆ. ಶ್ರೀ ಶ್ರೀ ಸಂಗಮೇಶ್ ಲಕ್ಷ್ಮಣ್ ಗುರವ್, ನಿರ್ದೇಶಕರು, ಜೈ ಹನುಮಾನ್ ಬ್ಯಾಂಕ್ ಜಮಖಂಡಿ, ಬಿಜೆಪಿ OBC Yuva Morcha ಅಧ್ಯಕ್ಷರು ಟಕ್ಕಳಕಿ, ಜಮಖಂಡಿ ತಾಲೂಕಾ ಹೂಗಾರ ಸಮಾಜದ ಸಂಘಟನಾ ಕಾರ್ಯದರ್ಶಿ, ನಿರ್ದೇಶಕರು, ವಿಶ್ವೇಶ್ವರಯ್ಯ ಬ್ಯಾಂಕ್ ಜಮಖಂಡಿ. ಅವರು ನಮ್ಮ ಅಲ್ಪ ಕಲೆಯನ್ನು ಕೊಂಡು 1001 ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ. ಯಾಕೆ ಸುಳ್ಳ ಇದನ್ನ ಮಾಡ್ತಿರು ಓಪ, ಬಿಡ್ರಿ. ಬುರಾನ್ ಮುಲ್ಲಾ, ಬುರಾನ್ ನಮ್ಮ ಚಾ ಹೋಟೆಲ್ ರೈಸ್ ಸಂದೀಪ್ ಚುಬ್ಚಿ ಅವರು ನಮ್ಮ ಅಲ್ಪ ಕಲೆ ಅನ್ಕೊಂಡು ಮತ್ತಿನ್ನ ಯಾರ್ಯಾರು ಬಂದರಿಪ್ಪ ಅಪ್ಪಾಜಿ. ರಮೇಶ್ ತೊದಲಬಾಗಿ. ಏನ ಹೇಳುದ್ರಾಗ ಒಂದ್ ಸ್ವಲ್ಪ ತಪ್ಪಾದ್ರೂ ಕ್ಷಮಿಸ್ರಿಪ್ಪ, ನಾ ತಿಳ್ದಾವಲ್ಲ.
ಏ ಬರಬರ ಐತೆ ಹೇಳ.
ಹೂವ ಹೂವ ಹರಿದು ಮಾಲಿ ಮಾಡೋದು ಬಿಟ್ರೆ ನನಗೆ ಮತ್ತೊಂದು ಗೊತ್ತಿಲ್ಲ. ಐಸು ಐಸು, ಮತ್ತು ನೀನು ನನ್ನ ನಿಜವಾಗ್ಲೂ
ಹಾ ಹಾ ಹೇಳ. ಹೇಳು ಹೇಳು. ಮಹೇಶ, ನಾನ್ ನಿಜವಾಗ್ಲೂ ನಿನ್ನ ಪ್ರೀತಿ ಮಾಡಲ್ಲ ಕಣೋ,
ತುಂಬಾ ಇಷ್ಟ.
ಬಟ್ ನೀ ನನಗಿಷ್ಟ ಇಲ್ಲ. I hate you. ಹೌದು ಹಿಂಗಣ್ಣ.
ನಿಮಗ ಐಶು ಅವರ ನಿಮಗ ನಮ್ಮ ಚಕ್ಕ ಚೌಕ ಗೆಳೆಯರ ವತಿಯಿಂದ ನಿಮಗೆ 50 ರೂಪಾಯಿ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಅವರಿಗೆ ನೀವು ಹೃದಯಪೂರ್ವಕವಾಗಿ ಅದನ್ನು ಮಾಡಿ, ಇದನ್ನು ಮಾಡಿ, ಇದನ್ನು ಮಾಡಿ ಸುದ್ದಿ ಮಾಡಿಬಿಡಿ.
ಮಹೇಶ ಎಲ್ಲ ಮಾಡ್ಸೋದು ಮಾಡ್ತೀನಿ ತೊನ್ನ. ಅವರಿಗೆ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳು.
ಬಸಗೌಡ ಪರಮಗೌಡ ಅವರು ನಮ್ಮ ಅಲ್ಪ ಕಲೆ 101. ಮರಿ 26ಕ ಹುಟ್ಟಿಳೋ ತಿರುವ್ಯಾಡಿ ಸೀರಿ, ಹುಡುಗ್ಯಾರ ಒಳಗ ನೋಡತ್ತಿದ್ದಳೋ ಬಿಡಲಾರದ ನನ್ನ ಮಾರಿ.
ಹೌದ ಹೌದ.
ಏ ರೆಡಿ.
ಏ ಜಿಂಕ್ಯಾನ ಲವರ ಆದಳು ಜಮಖಂಡಿ ದಾಟಿ ಮಡಿಸಾರ ಊರಾಗ ಮಾಡಿದಳೋ ಬಂಟಿ. ರಾತ್ರಿ ಮಾತಾಡಕ ಬರತೀಳೋ ಭೇಟಿ, ಮಾತಾಡವರ್ಯಾರಿಲ್ಲೋ ಆಕಿ ಅಂಗಗಲ್ಲ ಚೂಟಿ.
ಹೌದಾ? ಆಹಾ,
ಗೋಪ್ಯಾನ ಲವರ ಆದಳು ಜಮಖಂಡಿ ದಾಟಿ, ನಮ್ಮ ಗೋಪ್ಯಾನ ಲವರ ಗೋಪ್ಯಾನ ಲವರ ಗೋಪ್ಯಾನ ಲವರ ಗೋಪ್ಯಾನ ಲವರ ನಮ್ಮ ಗೋಪಾಲನ ಲವರ ಹೋದಳು ಜಂಬಿಗಿ ದಾಟಿ.
ಹೌದಾ? ಕಣ್ಣಗರ ತುರುಕ್, ಕಣ್ಣಗರ ತುರುಕಿಲ್ಲ ಅಂದ್ರ ಕಂಡಾಗ ಕಣ್ ಹೊಡೆದ ಕರಿಯಮ್ಮನ ಗುಡಿ ಮುಂದ ಕೈ ಮಾಡಿ ಸ್ವಾಮಿ ಕತ್ತಲದಾಗ ಅಲಾದರತೆ ನಂತ ಗೆಳೆಯ ಮನೆಗೆ ಬಂದು ಗಟ್ಟಿಯಾಗಿನ ನಿಮ್ಮನೆಯ ಹಿತ್ತಲದಾಗ ಮಾಜಿ ಗೆಳೆಯ ಅನಕ ಮಾಡಿ ಒಲ್ಲೆನುದಿಲ್ಲ ನಿನ್ನ ಬಡತನ ನೋಡಿ ಅರಗಿಣಿ ಹಂಗ ಸಾಕಬೇಕಾ ನನ್ನ ಚಂದುಳ್ಳ ಚಲುವ ನಿನಗಂತ ಹಳದ ಮ್ಯಾಗೀನ ಬ್ರಹ್ಮ ಕಳಶಾನ ಸುರದ ನಂಬೇನ ನಿನ್ನ ಕೊಡಬ್ಯಾಡ ಮನ್ನ ಗೊತ್ತಾದ ಮ್ಯಾಲ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ ಗೊತ್ತಾದ ಮ್ಯಾಲ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ ಅತ್ಯಾವ ಬಿಕ್ಕ ಹೋಗಬ್ಯಾಡ ನಕ್ಕ ಹೆಂಗಾರ ಬಾವೊಮ್ಮೆ ಬದಲಿಸಿದಿಕ್ಕ ಗೊತ್ತಾದ ಮ್ಯಾಲ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ.
ಏನ್ ಹಾಡ್ತಿ ಐಶು?
ಯಾಕ ಮನ್ಸಿಗೆ ನಡ್ತಾನ?
ನಮ್ಮ ಗಣೇರಿ ಯುವರಾಜ್ ನಿನ್ನ ನೋಡಕತ್ತಾನ.
ಯಾಕ
ಲಕ್ಷ್ಮೀ ಡ್ರಾಮಾ ಸೀನ್ಸ್ ಮಾಲಕ
ಯಾರವ
ಸಂತೋಷ್ ಕಣೋರಿ ತಮ್ಮ ಯುವರಾಜ್ ಕಣೇರಿ
ಫಸ್ಟ್ ಬುಕ್ ಮಾಡಾಕ ಅವನ ಹಚ್ಚಿದ್ದ ಒಲ್ಲೆ ಅಂತಿದ್ದ ನಾವಾಗ.
ಅಂತ ಬಂದ್ ಬಿಡಿನ ಸೀದಾ.
ಏ ಇನ್ನೊಂದ್ ಹಾಡ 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 ಇನ್ನೊಂದು.
ಮತ್ ಬರ್ತಾನಣ್ಣ ಒಂದ್ ಅರ್ಧ ತಾಸ. ಅಣ್ಣ ಬಾಳ ಅದಾರು ಅಣ್ಣ, ಇನ್ನ ನಮ್ಮಂತಾರ ಬಾಳ ಮಂದಿ ಅದಾರಪ್ಪ ಹಿಂದ.
ಇವತ್ ನಾ ಬಾಳ ಹುರುಪಿಗೆ ಎದ್ದು ಬಂದಿದ್ದೆ, ಆದ್ರ ನಾವ ಹುರುಪೆಲ್ಲ ಮುಗಿಸಕತ್ತ ನಂದು. ಮಾಮ ನಾರ ಹಾಡ್ಲ ಇನ್ನೊಂದು? ಮಾಮ ನಾನ ಓಯ್ ನಾರ ಹಾಡ್ತೀನಿ ಕಡೆಗೆ ಹಾಡ್ಲೆ.
ಏ ಹಾರ್ಸಬ್ಯಾಡ ಹಾರ್ಸಬ್ಯಾಡ ಹುಬ್ಬ, ಒಮ್ಮೆ ತಿಂದ ನೋಡ ನನ್ನ ಹೊಲದ ಕಬ್ಬ.
ಹಾ
ಹಾರ್ಸಬ್ಯಾಡ ಹಾರ್ಸಬ್ಯಾಡ ಹುಬ್ಬ, ಒಮ್ಮೆ ತಿಂದ ನೋಡ ನನ್ನ ಹೊಲದ ಕಬ್ಬ. ಏ ಜವಾರಿ ನಂದೈತಿ, ಬೆಳದ ನಿಂತೈತಿ, ಜವಾರಿ ನಂದೈತಿ, ಬೆಳದ ನಿಂತೈತಿ, ನೋಡ ಹುಡುಗಿ ನಿನ್ನ ಕೈಯಾಗ ಲಾಲ.
ಒಟ್ಟ ಒಲ್ಲೆ.
ಏ ಪಂಚಮಿಗೆ ಬಾರ ಹುಡುಗಿ ಪಂಚಮಿಗೆ ಬಾರ, ಸಾವಳಗಿ ಊರಿಗೆ ಪಂಚಮಿಗೆ ಬಾರ, ಪಂಚಮಿಗೆ ಬಾರ ಹುಡುಗಿ ಪಂಚಮಿಗೆ ಬಾರ, ಸಾವಳಗಿ ಊರಿಗೆ ಪಂಚಮಿಗೆ ಬಾರ. ಅಪ್ಪಾಜಿ ನಾ ಎಲ್ಲಿ ಹೋದಲ್ಲಿ ನಾಟಕ ಆಗೋಲ್ತು ಮರ, ಬರೀ ಆರ್ಕೆಸ್ಟ್ರಾ ಆದಂಗ ಆಗಾಕತ್ತಾವು. ಹೊಟ್ಟೆ ಹಾಕೋರಿ ಮಾತು ಬರ್ತೀವಿ ಒಂದ್ 5 ನಿಮಿಷ.
ಮಹೇಶ ಸಿಗ್ಬಾರ್ದ ಸಿಕ್ಕಾರ ಒಮ್ಮ್ಯಾರ ಹುಡುಗ ಬಾದಾಮಿ ಹುಡುಗಿ ಕೈಯಾಗ. ಸಿಗ್ಬಾರ್ದ ಸಿಕ್ಕಾರ ಒಮ್ಮ್ಯಾರ ಹುಡುಗ ಬಾದಾಮಿ ಹುಡುಗಿ ಕೈಯಾಗ. ಮಾಪ ಹಿಡಸಿ ನಿನಗಾಗ, ಮಾಪ ಹಿಡಸಿ ನಿನಗಾಗ, ಉಳಗಿದ್ದೆ ಬೇಡತೇನ ನೀರಾಗ.
ಅಲ್ಲ, ಈ ನಮೂನಿ ಹಾಡ ಹಾಡ್ತೈತಿ ಹುಡುಗಿದು, ಇಂಥದ ಪ್ರಿಂಟ್ ಮಾಡಿ ತೆಗ್ದಾವೆ ಅವ. ಬಂದ್ ಬಿಡತ್ತೆ ಹೇಳವಾಗ ಬಂದ್ ನೋ.
ಏ ದೋಸ್ತ ಬಾ, ತಡಿ, ಬಾಳ ದೂರ ಇಲ್ಲ, ಇಲ್ಲಿಗೆ ಪೇಸ ಅದಾರ ನಾಗೇಶ್ ವಾಲಿಕರ್ ಅವ್ರ ಮಗಳನ್ನ ಕರಗು. ಬಾ ದೂರ ಇಲ್ಲ, ಸ್ಟೇಷನ್ ಆಗದ ನಮ್ಮಪ್ಪ.
ಆಚೆ ಆಚೆ
ಇವ ಯಾರ?
ನಿಮ್ಮ ಆಚೆ
ಎಲ್ಲೆಲ್ಲವ್ರು ಬರ್ತೀರಿ ಹೋಮರ?
ಇವ ಡೂಪ್ಲಿಕೇಟ್ ಅಪ್ಪ, ಒರಿಜಿನಲ್ ಅವ.
ಇವನವನಿ ಹಾಳಾದ ಮಗಳನ್ನ ಹುಡುಕ್ಯಾಡಕ್ ಹೋಗಿ ಓಣ್ಯಾಗಿನ ಹೆಣ್ಣಾಯಿ ಕಡ್ಸ್ಕೊಳ್ದಾತ ನನ್ನ ಬಾಳೆ. ಯವ್ವ ಮಗಳ ರತಿ, ಎಲ್ಲಿ ವಾದೆವು ನಿನ್ನ ಅವನ ನಿನ್ನ ಹುಡುಕ್ಲಾರ್ದ ಜಾಗ ಒಂದೂ ಇಲ್ಲ.
ಯಪ್ಪ
ಇಲ್ಲಿ ಯಾರೋ ನಿತ್ತಾರಲ್ಲ, ಇವ್ರನ್ನ ಕೇಳಿದ್ರ ಆತ ರೀ ಬಾಯಾರ, ಇಲ್ಲಿ ನನ್ನ ಕೂಸ್ ಏನಾರ ನೋಡ್ರೇನ?
ಹಾ
ಕೂಸಂದ್ರ ಕೂಸಲ್ಲ, ಪೀಸ್ ಆಗು ಲೆವೆಲ್ಗೆ ಬಂದೈತೆ.
ಹಾ ಸಗಿಲ್ ಮಾಮ, ನಾನ ಬಾಯಪ್ಪ ನಿನ್ನ ಕೋಸು, ನೀ ಬಿಡೋ ಹೂಸು.
ನೋ
ತಿಂಡಿ.
ಕಣ್ಣ ಕಣಗತ್ತಿಲ್ಲ ನಾನ ಯಪ್ಪ ನಿನ್ನ ಮಗಳು ನಾನ.
ಇಲ್ಲೇನು ಮಾಡಾಕ್ ಕುಂತಿ?
ಆ ತಿಂಡ ಚರ್ಗಡನಕತ್ತಿದ್ದೆ.
ಈ ಅಡ್ನಾಡಿ ವಿವೇಕಿ ಕೂಡ ಇಲ್ಲೇನ್ ಮಾತಾಡ್ಕೋತ್ ಕುಂತಿ?
ಅಡ್ನಾಡಿ ಅಲ್ರಿ, you not, you bad speaking, you are loafer, nonsense.
ತಡಿ ಮಾಮ. What is this?
ತಿಳಿತಾವ?
What Mahesh, what?
ಗಿಡ್ಡಿ.
Who are you man?
ಅಡ್ನಾಡಿ ಅಲ್ರಿ,
This is don't talk.
ಗಿಡ್ಡಿ.
Yes. What is this? Your choice.
Original.
This is what is this is Royal Stag.
ಅಣ್ಣ ಅಣ್ಣ ಒಂದ ಅಣ್ಣ ಅಣ್ಣ ಒಂದ ಲಾಸ್ಟ್ ಒಂದ ಅಣ್ಣ ಒಂದ.
ಯಪ್ಪ
ಹೈಸ್ಕೂಲ್ ಕಣಿ ಫೇಮಸ್, ನಾ ಕುಡಿತನ ಒರಿಜಿನಲ್ ಪ್ರೈಸ, ಏನ ಗಿಚ್ಚ ಮಾಡ್ತೀಯ ರೀಸ, ಇನ್ನು ಸ್ಟಾಕ ಮಿಕ್ಕಿದ ಪೀಸ, ಧಾರವಾಡ ಪೇಡೆ ತಂದ ತಿನಸ, ಹೂ ಅಂದ ರನ್ನಿಂಗ್ ಚಕ ಡ್ಯಾನ್ಸ, ಧಾರವಾಡ ಪೇಡೆ ತಂದ ತಿನಸ, ಹೂ ಅಂದ ರನ್ನಿಂಗ್ ಚಕ ಡ್ಯಾನ್ಸ. ಬಾಯಳತಿ ಬಾಯಳತಿ ಮೈಯನ ಸನಿ ಹಾಕ ಬಾ ಗೆಳತಿ, ಬಾ ಗೆಳತಿ, ಮೈಯನ ಸನಿ ಹಾಕ. ಏ ಒಳಗೆ ಸೇರಿದರೆ ಗುಂಡು, ಹುಡುಗಿಯಾಗುವಳು ಗಂಡು.
ಹೌದಾ?
ಒಳಗೆ ಸೇರಿದರೆ ಗುಂಡು, ಹುಡುಗಿಯಾಗುವಳು ಗಂಡು.
ಆಹಾ
ಖುಷಿಯಾಗಿದೆ, ನಶೆ ಏರಿದೆ, ಬಿಸಿ ಮೀರಿದೆ ಜೋಪಾನ. ಬಿಸಿಯಾಗಿದೆ, ನಶೆ ಏರಿದೆ, ಮಿತಿ ಮೀರಿದೆ ಜೋ ಆ! ಕರೆಂಟ್ ಹೊಡಿತೈತೆ ಮಾರಾಯ.
ಮಾಮ, ನಿನ್ಗೊಂದು ಸಂಸ್ಕೃತ ಬೈದ್ರವ್ರು ನಿನಗೆ, ಸಂಸ್ಕೃತ ಬೈದ್ರವ್ರು ನಿನಗೆ.
ಉತ್ತರ ಕರ್ನಾಟಕ ಐತೆ.
ಈಗ ಹಿಂಗ ಅಂದವ,
ಉತ್ತರ ಕರ್ನಾಟಕ, ಉತ್ತರ ಕರ್ನಾಟಕ, ಉತ್ತರ ಕರ್ನಾಟಕ ಸ್ಪೆಷಲ್, ಸ್ಪೆಷಲ್ ಕಟ್.
ಹಿಂಗ ಅಂದ್ ನೋಡವ. ಯಾರು ಅದಕ್ಕೆ ಹಂಗ ಬೈಯೋದೇನ? ಪುಣ್ಯಕ್ ನಿನಗಂದ್ರಪ್ಪ, ನನಗಂದಿಲ್ಲ ಅವರು. ಯಪ್ಪ ಯಪ್ಪ, ನಾನು ಕಾಯಿಪಲ್ಲೆ ತರಕಂತೇಳಿ ಬಜಾರ್ಕ್ ಹೊಂಟಿದ್ನೆ. ಅಷ್ಟಾಗ ಕಾಯಿಪಲ್ಲೆ ಇಲ್ಲೇ ಐತೆ, ಅದಕ್ ಕಾಯಿಪಲ್ಲೆ ತಗೋತ ನಾನ್ ನಿಂತಿದ್ನಪ್ಪ ಇಲ್ಲಿ.
ಯವ್ವ ಮಗಳ, ನಿನ್ನ ಚೀಲ ಹರದ ಊರ್ ಬಾಗಲಾಗೈತಿ ಅಲ್ವಾ?
ಹಾ ಯಪ್ಪ, ನಾ ಹೇಳಿದ್ ನಿಮಗ ಮದನಿಗೆ ಏನಂತ ಗೊತ್ತೇನು?
ಏನ್ ಹೇಳಿ ದೇವ?
ನನ್ನ ಹೀರೆಕಾಯಿ ಬಾಳ ಉದ್ದದಪ್ಪ, ಸ್ವಲ್ಪ ಹಗುರ್ಗ ಹಾಕ ನನ್ ಚೀಲಾಗ ಅಂತೇಳಿ. ಇವ್ ನನ್ನ ಮಾತು ಕೇಳೇ ಇಲ್ಲ. ಹೀರೆಕಾಯಿ ತಗೊಂಡೆ ಬಿಸಿಲು ಒತ್ತು ಬಿಟ್ಟ, ಒಳಕ್ ಹೋಗಿ ನನ್ ಚೀಲೆಲ್ಲ ಹರಿದು ಹೋಗ್ಬಿಟ್ಟೈತೆಪ್ಪ.
ಅಬಾ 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 ಅಬಾ. ಕೆಟ್ಟೋ ನಿಮ್ಮ ಅವನ ಪೂರ ಕೆಟ್ಟಿ.
ಕೆಟ್ಟಿನೇ.
ಚೀಲದಾಗ ಹಿಡಿಯುವಷ್ಟು ಕಾಯಿಪಲ್ಯ ಹಾಕುದು ಬಿಟ್ಟು ಹೆಚ್ಚಿಗೆ ಹಾಕಿ ಅದು ಒಂದು ಚೀಲ ಹರಿದೆ.
ಹ್ಮ್
ಇವ್ ನಾವು ನಮ್ಮ ಮುತ್ಯಾನ ಕಾಲೇ ಬಂದಿತ್ತ ಅದು ಚೀಲ, ನಂದು ಒಂದು ತಲೆ ಅದ್ರೊಳಗ ಹೊಕ್ಕತ್ತೆತ್ತು ಮಾಡಿದ್ನಿ, ಅದನ್ನೂ ಹರಿದೆ.
ಇವನ ಹರ್ದನೆಲ್ಲ.
ಹಂಗಲ್ರಿ ಮಾಮ, ಅದು ಅದು ಹೆಂಗೈತೆ ಅಂದ್ರ, ನಿಮ್ಮ ಮಗಳು ಶನಿವಾರ ಸಂತಿಗೆ ಬಂದೇಳ್ರಿ.
ಒಳ್ಳೆ ಜ್ವರ ಬಂದ ನನಗ.
ಹ್ಞೂನ್ರಿ.
ಅಲ್ಲಿ ನಮ್ಮ ನಮ್ಮ ಕಾಕುಗಳ ಕಡೆ ಸಂತಿ ಮಾಡಿದ್ರ ಅವ್ರು. ಅವ್ರು ತರೋದು ಸಣ್ಣ ಚಲ ತಂದಾರ.
ಯಾರು
ಶಿಕ್ಕಂಗ್ ಸೊಯ್ ಐತೆ, ನಾನು ಶಿಕ್ಕಂಗ್ ತೊಗೊಂಡ್ಬಿಟ್ಟಾರ. ಉಡ್ಯಾಗ ಹಾಕೊಂಡು ಹೋಗ್ಬೇಕಂತ ಮಾಡಿದ್ರು. ಅಟ್ರೊಳಗ ನಾವು ತೋರತ್ ಲಸ್ಮಣ್ಣ ನನ್ನ ಅಂಗಡಿ ಅಂದ್ ಒಂದು ಚೀಲ ತಗೊಂಡ ಹಾಕಿಸ್ ಕಳ್ಸಾತಿದ್ದೀವು. ನೋಡ್ರಿಪ್ಪ, ಅಪಾರ್ಥ ತಿಳ್ಕೊಬೇಡ್ರಿ.
ನೀನ್ರ ಬಾ ಮ್ಯಾಲೆ ಕಡಿಕ. ಅವ ತುರ್ಕಿ ಅಂತ ನೋಡ ಮಗ, ಯಾವನೋ ಕುರ್ಸಾಲೆವ. ಬಾ ತುರ್ಕ್ ಬಾ, ಚೀಲದಾಗ ಹೀರ್ಕೆ ತುರ್ಕ್ ಬಾ. ಬಂದ್ರ ಬಾ ಮ್ಯಾಲೆ, ಮುರಿದ ಕೈಯಾಗ ಕೊಡ್ತೀನಿ. ಕೈನ ಕೈನ. ಹಾ ವಾಲ್ಯಪ್ಪ ಹುರುಪಿಲಿ ವಾಪಸ್ತಾನ, ಆಮೇಲೆ ಮುಗಿಸ್ಬಿಡ್ತಾನ ಹುರ್ರಪ್ಪ.
ಆತ ನೆಕ್ಸ್ಟ್ ಎರಡನೇ ಶನ ಇಲ್ಲ ಅಣ್ಣ, ಎರಡನೇ ಶನ ಅಣ್ಣ, ನಮ್ಮ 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 ಅಣ್ಣಗಳ ಸ್ಥಾನದಲ್ಲಿ ಇದ್ದಂಥವ್ರು ಅದಾರು, ಬರ್ಲಿ ಮತ್ತ. ಜೈ ಹಿಂದ್ ಜೈ ಕರ್ನಾಟಕ. ಮತ್ತೆ ನೀವು ಈ ಕಡೆ ಹೋಗ್ರಿ, ನಾವು ಈ ಕಡೆ ಹೋಗ್ತೀವಿ.
ತಡಿ ಏ ಮಾಮ,
ಬರ್ರಿ.
ಎಲ್ಲಿ ಹೋದ್ರೆ ಇಂತರ ಸಿಗ್ಬೇಕು ನನಗ. ಯಾಕೆ ಹೇಳು? ಮಾತು ಕಟ್ಟು, ಡ್ಯಾನ್ಸ್ ಕಟ್ಟು, ಬರೀ ರಿಕಾರ್ಡ್ ಅಷ್ಟೇ. ಮಾಮ ನೀ ಇಲ್ಲದಿ ಮಹೇಶ ಮಾಮ ನೀ ಇಲ್ಲದಿ. ವರ್ಷ ನಾನು ಬರ್ತೀನಪ್ಪ. ಪೇಮೆಂಟ್ ಕಳ್ಕೊಂಡ್ರೆ ಅಷ್ಟೇ ಅವತ್ತು ನನಗೆ ಒಟ್ಟು ನಾನು ಬರ್ತೀನಿ. ಅಪ್ಪ ಹೋದೆ, ಇತ್ತಾಗ ಇವನು ಹೋದೆ. ಒಬ್ಬಕ್ಕಿಂತ ನಾರ ಏನ ಮಾಡ್ಲಿ? ಹೊಕ್ಕಿ ನಾನು ಮನೆಗೆ. ಮನೆಗೆ ಹೋಗ್ತೀನಿ. ಆದ್ರೆ ನಿಮಗೆಲ್ಲರಿಗೂ ಒಂದು ಮಾತು ಹೇಳೋಕಿನ್ನ ಹೇಳ, ಅದೇನಂತ ಹೇಳಿ? ಮನಸ್ಸಿನೊಳಗೆ ಖಾಲಿ ಖಾಲಿ, ಈ ಮನದೊಳಗೆ ಇಟ್ಟರ ಮಲ್ಲಿಗೆ ಸಂಪಿಗೆ ತರದೆ ಹೋದರು ನೀ ನನಗೆ. ಹೂನಲ್ಲ, ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, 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 ನನ್ನ ನಿಜದಂತಿರುವ ಸುಳ್ಳಲ್ಲ, ಸುಳ್ಳುಗಳೆಲ್ಲ ನಿಜವಲ್ಲ, ಸುಳ್ಳಿನ ನಿಜವೂ ಸುಳ್ಳಲ್ಲ, ಏನಿಲ್ಲ, ಏನಿಲ್ಲ, ಏನಿಲ್ಲ. ಕರಿಮಣಿ ಮಾಲೀಕ ನೀವು ಯಾರು ಅಲ್ಲ. ಹೌದು, ನೀವು ಯಾರು ಅಲ್ಲ. ಯಾರು? ಮಹೇಶ ಅಣ್ಣ ಕಣಪ್ಪ ಮಾಲಕವ. ಇವ್ ಮಹೇಶ್ ಅಂದೆ ಹಾಳಾಗೋಣಿ, ನೀನೊಂದು ಹಾಳಾಗೋಣಿ, ನಿನ್ನ ಬಲ್ಪ ಟಾಪನ್ ಮಗ ಒಳಗಲ್ಲ. This is A Karimani ಮಾಲೀಕ. ಯಾರು? ಯಾರು? ಆ? ನನ್ ಚಪ್ಪಲಿ ಕೊಡಿಸ್ತಾರೆ ಪವಿತ್ರ ಮಹೇಶ್ ಅಂತ. ಯಪ್ಪ, ನಮ್ಮ ಅಣ್ಣ ಯಪ್ಪವ. This is A Karimani ಮಾಲೀಕ ರಾಹುಲ್, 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 ಕರಿಮನಿ ಮಾಲೀಕ ರಾಹುಲ್, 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 ಕರಿಮನಿ ಮಾಲೀಕ ರಾಹುಲ್, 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 ರಾಹುಲ್.